ಶೆಟ್ಟಿಗಲ್ಲಿಯ ವಾರ್ಡ್ ನಂಬರ್ ಐದರಲ್ಲಿರುವ ಮನೆ ನಂಬರ್ ನಲವತ್ತೈದು ಬೈ ಐವತ್ತೊಂದರಲ್ಲಿ ವಾಸಿಸುತ್ತಿರುವ ಮಹಾಂತೇಶ್ ಬಳ್ಳಾರಿ ಅವರ ಮನೆ ಗಂಭೀರ ಅಪಾಯಕರ ಪರಿಸ್ಥಿತಿಗೆ ತಲುಪಿದೆ. ಕಳೆದ ನಾಲ್ಕು ದಿನಗಳಿಂದ ಸುರಿಯುತ್ತಿರುವ ಮಳೆ ಹಾಗೂ ಹತ್ತಿರದ ಮನೆ ಕಟ್ಟಡ ಕಾಮಗಾರಿ ವೇಳೆ ಬುಲ್ಡೋಸರ್ ಓಡಿಸಿದ್ದರಿಂದ ಮನೆಯ ಗೋಡೆಗಳು ಜೀರ್ಣಗೊಂಡು ಕುಸಿದು ಬಿದ್ದಿವೆ. ಇದೇ ವೇಳೆ ಮನೆಯಲ್ಲಿದ್ದೊಬ್ಬರು ಅನಾರೋಗ್ಯದಿಂದ ಬಳಲುತ್ತಿರುವ ಕಾರಣ ಕುಟುಂಬದವರು ಅವರನ್ನು ಆಸ್ಪತ್ರೆಗೆ ಕೊಂಡೊಯ್ಯುವಲ್ಲಿ ತೊಡಗಿದ್ದರು. ಅದೇ ಸಂದರ್ಭದಲ್ಲಿ ಗೋಡೆ ಕುಸಿದು ಬಿದ್ದ ಪರಿಣಾಮ ದೊಡ್ಡ ಅನರ್ಥ ತಪ್ಪಿದೆ. ಈ ಮನೆ ಹಳೆಯದಾಗಿರುವುದರಿಂದ ಗೋಡೆಗಳು ಸಂಪೂರ್ಣ ದುರ್ಬಲವಾಗಿವೆ. ಮಣ್ಣಿನ ಗೋಡೆಗಳು ಇರುವ ಕಾರಣ ಯಾವಾಗ ಬೇಕಾದರೂ ಕುಸಿಯುವ ಭೀತಿ ಹೆಚ್ಚಾಗಿದೆ. ಮನೆಯಲ್ಲಿ ದೊಡ್ಡ ಕುಟುಂಬ ವಾಸಿಸುತ್ತಿದ್ದು ಮಕ್ಕಳು ಮತ್ತು ವಯೋವೃದ್ಧರು ಇದ್ದಾರೆ. ಈ ಘಟನೆಯ ಬಗ್ಗೆ ಸ್ಥಳೀಯ ನಾಗರಿಕರು ವಾರ್ಡ್ ಸದಸ್ಯರಿಗೆ ಮಾಹಿತಿ ನೀಡಿದ್ದು, ಅವರು ಸ್ಥಳಕ್ಕೆ ಭೇಟಿ ನೀಡಿ ಇಂಜಿನಿಯರ್ ಮೂಲಕ ಸರ್ವೆ ನಡೆಸಿದ್ದಾರೆ. ಆದರೆ ಹತ್ತಿರ ನಡೆಯುತ್ತಿರುವ ಕಟ್ಟಡ ಕಾಮಗಾರಿಯ ಕಡೆ ಗಮನ ಹರಿಸಲಿಲ್ಲ ಎಂಬ ಆರೋಪವು ನಿವಾಸಿ ಮಹಾಂತೇಶ್ ಬಳ್ಳಾರಿ ಅವರು ಮಾಡಿದ್ದಾರೆ.
ನಾವು ನಮ್ಮ ಹೆಸರು ಮಹಾಂತೇಶ್ ಬೆಳ್ಳೇರಿ ರೀ.
ಹ್ಞೂ
ನಾವು ಶೆಟ್ಟಿಗಲ್ಲಿ ನಿವಾಸಿ, ವಾರ್ಡ್ ನಂಬರ್ ಐದು, ಮನೆ ನಂಬರ್ ನಲವತ್ತೈದು ಐವತ್ತೊಂದು.
ಹ್ಞೂ
ಕೆಲವು ಎರಡು ದಿವಸದ ನಾಲ್ಕು ದಿವಸದಿಂದ ಮಳೆ ಜೋರು ನಡ್ದೈತೆ ರೀ. ಅದ್ರಾಗ ಮನ್ಯಾಗ ಒಂದು ಪೇಷಂಟ್ ಇತ್ತು, ನಾವು ದವಾಖಾನಿಗೆ ಓಡಾಡಕತ್ತಿದ್ದು. ಸದ್ಯಕ್ಕೆ ಇಲ್ಲೇ ಕನ್ಸ್ಟ್ರಕ್ಷನ್ ನಡ್ಸೋ ಸಲುವಾಗ ಮನೆ ಎಲ್ಲ ಖಾಲಿ ಬುಲ್ಡೋಜರ್ಲೆ ಕೆಡವಿದಾರೆ ರೀ.
ಹ್ಞೂ
ಮಳೆ ಒಂದು ಜೋರು ಐತಿ, ಅದ ಇದ್ರೊಳಗೆ ನಮ್ದು ಒಂದು ಗಾಡಿ ನೀರು ಪ್ಲಸ್ ಮನೆ ಕೆಡೋದ್ರಿಂದ ಮಳೆ ನೀರ್ಲಿಂದ ಎರಡೂ ಕಾರಣದಿಂದ ಹಳೆ ಗೋಡೆ ನಮ್ದು ಬಿದ್ದೈತ್ರಿ. ಭಾಳ ವರ್ಷದಿಂದ ಐತ್ರಿ, ಮಣ್ಣಿನ ಗೋಡೆ ಐತಿ. ಸೊ ಬೀಳೋದ್ರಿಂದ ಆ ಪೂರ್ತಿ ಗೋಡೆಯಿಂದ ಭಾಳ ನುಕ್ಸಾನ್ ಆಗತ್ತೈತ್ರಿ.
ಹ್ಞೂ ಹ್ಞೂ
ಈ ಬಾಕಿ ಗೋಡೆ ಎಲ್ಲ ಮಣ್ಣಿನ ಗೋಡೆ ಅದಾವು, ಎಲ್ಲ ಅದ್ರ ಅದಾವು. ಇವತ್ತಿಲ್ಲ ನಾಳೆ ಅವು ಬೀಳ್ಬೋದು ಮನೆ ನೀರು ಮಳೆ ನೀರ್ಲಿಂದ.
ಹ್ಞೂ
ಸೊ ನಮಗೆ ಹೆದರಿಕೆ ಆಗತೈತಿ. ಮನ್ಯಾಗ ಸಣ್ಣ ಸಣ್ಣ ಹುಡುಗರು ಅದಾವು, ವಯಸ್ಸಾದವ್ರು ಹೆಣ್ಮಕ್ಳು ಅದಾರು. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಐತ್ರಿ. ಇದರಿಂದ ನಾಳೆ ಭಾಳ ದೊಡ್ಡ ತೊಂದರೆ ಆಗ್ಬೋದು. ನಿನ್ನೆ ಕಾರ್ಪೊರೇಟ್ರಿಗೆ ಫೋನ್ ಮಾಡಿ ನಾವು ಹೇಳಂತಲೇ ಇಂಜಿನಿಯರ್ ಬಂದು ಆಲೇ ಎಲ್ಲ ರೆಕಾರ್ಡ್ ತೊಗೊಂಡೋಗಿದ್ದಾರೆ. ಸೊ ಈ ಜಾಗ ಬೆಳೆಸಿದವರು ಯಾವುದೇ ರೀತಿ ಇಲ್ಲಿ ಜಾಗದ ಮ್ಯಾಗ ಬಂದಿಲ್ಲ, ಯಾವುದೇ ರೀತಿ ನಮ್ಗೆ ಸಮಾಧಾನ ಕೊಟ್ಟಿಲ್ಲ.
ಹ್ಞೂ
ನಾಳೆ ಅಕಸ್ಮಾತ್ ಗಾಡಿ ಗೀಡಿ ಎಲ್ಲ ಬಿತ್ತಂದ್ರೆ ಭಾಳ ನಮ್ಗೆ ತೊಂದರೆ ಆಗುತ್ತೆ. ಬೇರೆ ಕಡೆ ಇರಾಕೆ ನಮ್ಗೆ ವ್ಯವಸ್ಥೆ ಇಲ್ಲ, ನಮ್ಮ ಸ್ವಂತ ಮನೆ.
ಹ್ಞೂ
ಸೊ ಭಾಳ ತೊಂದರೆ ಆಗುತ್ತೆ ನಮ್ಗೆ. ಇದರಿಂದ ಯಾರ ಸಂಬಂಧಪಟ್ಟರಾಗಲಿ ಆದಷ್ಟು ಬೇಗ ಬಂದ ನಮ್ಗೆ ಯಾವುದೇ ರೀತಿ ಭದ್ರತೆ ಇಲ್ಲ. ಗಾಡಿಗಳು ಬಿತ್ತಂದ್ರೆ ನಮ್ಮ ಮೈ ಮ್ಯಾಗ ಬೀಳ್ತಾವೆ, ಬೇರೆ ಕಡೆ ಇರಾಕೆ ವ್ಯವಸ್ಥೆ ಇಲ್ಲ. ಭಾಳ ಇದೈತೆ ನಮ್ಗೆ. ಆದಷ್ಟು ಲಘು ಸಂಬಂಧಪಟ್ಟವರು ಇದ್ರ ಬಗ್ಗೆ ಇನ್ಸ್ಪೆಕ್ಷನ್ ಮಾಡಲಿ.
ಇಲ್ಲಿ ಯಾರು ಕನ್ಸ್ಟ್ರಕ್ಷನ್ ನಡ್ಲಿಕ್ಕದ ಅವ್ರು ಏನು ಬಂದಿದ್ರ ಇದು ಮನಿ ಬೀಳಿಸೋದು ಗುಡ್ಕ?
ಅವ್ರು ಪ ಬಂದು ಹಂಗೆ ಹೋಗಿದ್ದಾರೆ, ಇದುವರೆಗೂ ಮುಂದೆ ಬಂದು ಮಾತಾಡಿ ಏನು ಇದು ಮಾಡಿಲ್ಲ.
ಹ್ಞೂ
ಮ್ಯಾಲಿನ ಮ್ಯಾಲೆ ಅಷ್ಟು ಮಾಡಿಕೊಡ್ತೇನೆ ಅಂತ ಹೇಳ್ಯಾರ ರೀ.
ಹ್ಞೂ
ಆದ್ರೆ ಈಗ ನೀರು ಹಂಗೆ ಬೀಳತೈತಿ, ಇದುವರೆಗೆ ಯಾರೂ ಬಂದು ಆ್ಯಕ್ಷನ್ ತೊಗೊಂಡಿಲ್ಲ. ಗೋಡೆ ನೆನ್ಯಾಕ ಕೂತೈತ್ರಿ. ಇದೆಲ್ಲ ನೆಲದಾಗ ಹಳೆ ಮನಿನ ಗೋಡೆ ನೀರು ಜಕ್ಕೊಳತೈತಿ.
ಹ್ಞೂ
ಬಿತ್ತಂದ್ರೆ ಮೈ ಮ್ಯಾಗ ನಮಗೆ ಭಾಳ ತೊಂದರೆ ಆಗುತ್ತೆ. ನಾವೇ ಮಾಡಿಸ್ಕೋಬೇಕಂದ್ರೆ ಫೈನಾನ್ಷಿಯಲ್ ಅಷ್ಟು ನಮ್ಮ ಕಡೆ ಇದು ಇಲ್ಲ. ಸೊ ಇದು ಅವರು ಬೀಳಿಸಿದಾಗಿಂದ ಮತ್ತು ನೀರು ಬೀಳ್ದಾಗಿಂದ ಗೋಡೆ ಬೀಳಕ್ಕೆ ಬಂದೈತಿ.
ಒಟ್ಟ ಎಷ್ಟು ಜನ ಇರ್ತೀರಿ ಮನೇಲಿ?
ಒಟ್ಟು ಒಂದು ಹನ್ನೆರಡು ಹದಿನೈದು ಜನ ಅದೇವಿ ರೀ ನಾವು.
ಹ್ಞೂ ಹ್ಞೂ
ಅದ್ರಾಗ ಸಣ್ಣ ಹುಡುಗರು ಆರು ಏಳು ಜನ ಅದಾರ ರೀ, ನಾಲ್ಕೈದು ಮಂದಿ ವಯಸ್ಸಾದವ್ರು ಹೆಣ್ಮಕ್ಳು ಅದಾರ ರೀ.
ಹ್ಞೂ.
ನಾವು ಮೂರು ಮಂದಿ ಅಣ್ಣ ತಮ್ಮ ಮತ್ತು ವೈನಿಯರದು ಅದಾರ. ಒಂದು ಪೇಷಂಟು ಐತ್ರಿ.
या धोकादायक स्थितीचे तात्काळ निरीक्षण करून योग्य उपाययोजना कराव्यात, अशी मागणी होत आहे. Bureau report, Voice of Venugram, Belgaum.